ಏಪ್ರಿಲ್ 22, 2025ರಂದು ಭಾರತದ ಸ್ವಿಟ್ಜರ್ಲೆಂಡ್ ಅಂತ ಕರೆಯಲ್ಪಡುವಂಥ ಕಾಶ್ಮೀರದ ಪೆಹಲ್ಗಾಂವ್ನಲ್ಲಿ ನಡೆದ ನರಮೇಧ ಇಡೀ ದೇಶವನ್ನೇ ದಿಗ್ಭ್ರಾಂತಗೊಳಿಸಿದೆ. ಪಾಕಿಸ್ತಾನದ ಭಯೋತ್ಪಾದಕರಿಂದ ನಡೆದಂಥ ಈ ಒಂದು ಕೃತ್ಯವನ್ನ ನಾನಾ ರೀತಿಗಳಲ್ಲಿ ಖಂಡಿಸ್ತಾ ಇರುವಂಥ ಸರ್ಕಾರ ಪಾಕಿಸ್ತಾನಕ್ಕೆ ನೀರಿನ ಹರಿವನ್ನು ನಿಲ್ಲಿಸ್ತೇವೆ ಅಂತ ತಿಳಿಸಿತ್ತು. ಅದರ ಪ್ರಕಾರ ಈ ಸದ್ಯದ ಮಟ್ಟಿಗೆ ನಿಮಗೆ ನಾವು ತೋರಿಸ್ತಾ ಇದ್ದೀವಿ, ಭಾರತ ಸರ್ಕಾರ ನಿಲ್ಲಿಸಿದ್ದಂಥ ನೀರು 2 ದಿನಗಳ ಕಾಲ Baglihar Dam, ಜಮ್ಮುವಿನಿಂದ ಕೇವಲ 100 ಕಿಲೋಮೀಟರ್ ಹತ್ತಿರದಲ್ಲಿರುವಂಥ Baglihar Dam, ಇಲ್ಲೇ ಹೈಡ್ರೋ ಪ್ರಾಜೆಕ್ಟ್ ಕೂಡ ಮಾಡುವಂಥ ಕೇಂದ್ರವಾಗಿರುವಂಥದ್ದು. ಈ ಒಂದು ಬಗ್ಲಿಹಾರ್ ಡ್ಯಾಂನಿಂದ ಪೂರ್ಣ ಪ್ರಮಾಣದಲ್ಲಿ ನೀರಿನ ಹರಿವನ್ನು 2 ದಿನಗಳ ಮಟ್ಟಿಗೆ ಪಾಕಿಸ್ತಾನಕ್ಕೆ ನಿಲ್ಲಿಸಿತ್ತು. ಪಾಕಿಸ್ತಾನದ ಮಾಹಿತಿಯ ಪ್ರಕಾರ ತನ್ನ ಇತಿಹಾಸದಲ್ಲೇ ಆ ಒಂದು ನದಿ ಸಂಪೂರ್ಣವಾಗಿ ಬರುಡಾಗಿದ್ದನ್ನು ನೋಡಿಯೇ ಇರಲಿಲ್ಲ. ಅದರ ಜೊತೆಗೆ ನಾವಿರುವಂಥ ಸ್ಥಳ ರಾಂಬನ, ರಾಂಬನದಲ್ಲೂ ಕೂಡ ಇಷ್ಟು ಕಡಿಮೆ ಪ್ರಮಾಣದ ಹರಿವನ್ನು ಇತಿಹಾಸದಲ್ಲಿಯೇ ಇಲ್ಲಿರುವಂಥ ಜನರು ನೋಡಿರಲಿಲ್ಲ ಅನ್ನೋ ಒಂದು ಮಾಹಿತಿಯನ್ನು ನೀಡಿರುವಂಥದ್ದು. ಒಂದು ಕಡೆ ನಾವು ನೋಡ್ತಾ ಇದ್ದೇವೆ, ಕಣ್ಣಿಗೆ ಕಾಣುವಂಥ ಬಂಡೆಗಳು ಈ ಒಂದು ನೀರಿನ ಹರಿವಿನ ಸ್ಥಳದಲ್ಲಿ ಕಂಡು ಬರ್ತಿರುವಂಥದ್ದು ನಾವು ಎಂದೂ ನೋಡಿಲ್ಲ ಅನ್ನೋದು ಇಲ್ಲಿರುವಂಥ ಸ್ಥಳೀಯರು, ಪ್ರವಾಸಿಗರು, ಚಾಲಕರು, ಇಲ್ಲಿರುವಂಥ ಪ್ರತಿಯೊಬ್ಬ ಕಾರ್ಮಿಕನ ಮಾತಾಗಿರುವಂಥದ್ದು. ಮತ್ತೊಂದು ದೃಶ್ಯದಲ್ಲಿ ನಾವು ನಿಮಗೆ ತೋರಿಸ್ತಾ ಇರುವಂಥದ್ದು, ನಾವು ಸೂಕ್ಷ್ಮ ಪ್ರದೇಶದಲ್ಲಿದ್ದೇವೆ ಅನ್ನೋದನ್ನ ನಾವು ಒತ್ತಿ ಹೇಳ್ತಿರೋದು ಏನಕ್ಕೆ ಅಂದರೆ, ಇಲ್ಲಿ ಯಾವುದೇ ವ್ಯಕ್ತಿಗೆ ಬರೋದಕ್ಕೆ ಅವಕಾಶ ಇಲ್ಲ. ಅದಷ್ಟೇ ಅಲ್ಲದೆ ಇಲ್ಲಿ NIA ಅಧಿಕಾರಿಗಳ ತಂಡ ಬಂದಾಗಲೂ ಕೂಡ, ಇಲ್ಲಿರುವಂತಹ ಸ್ಥಳೀಯ ಅಧಿಕಾರಿಗಳು ಬಂದರೂ ಕೂಡ ಈ ಒಂದು ಬಗ್ಲಿಹಾರ್ ಡ್ಯಾಂನ ಬಳಿ ಬಿಡೋದಿಲ್ಲ, ಕಾರಣ ಸೂಕ್ಷ್ಮ ಪ್ರದೇಶ ಅಂತ. ಈಗ ಡ್ಯಾಂನಲ್ಲಿ ನೀರು ತುಂಬಿದೆ. ಈ ನೀರು ಅದೇ ರೀತಿ ತುಂಬುತ್ತಾ ಹೋದರೆ ಇಲ್ಲಿರುವಂಥ ಸ್ಥಳೀಯರಿಗೆ, ಕೃಷಿಕರಿಗೆ ಸಮಸ್ಯೆ ಆಗುತ್ತೆ. ಒಂದು ವೇಳೆ ನೀರಿನ ಮಟ್ಟ ಹೆಚ್ಚಾಗಿ ಆ ನೀರನ್ನು ಒಂದೇ ಬಾರಿಗೆ ರಿಲೀಸ್ ಮಾಡಿದ್ರೆ ಇಡೀ ಊರಿಗೆ ಊರೇ ಕೊಚ್ಚಿಕೊಂಡು ಹೋಗುವಂಥ ಸಾಧ್ಯತೆ ಇದೆ ಅಂತ ಸ್ಥಳೀಯ ಮುಖಂಡರು, ಸ್ಥಳೀಯ ರಾಜಕಾರಣಿಗಳು ಸರ್ಕಾರಕ್ಕೆ ಮನವರಿಕೆ ಮಾಡಿಕೊಟ್ಟ ನಂತರ ಇಲ್ಲಿರುವಂಥ ನೀರನ್ನು ಸಣ್ಣ ಪ್ರಮಾಣದಲ್ಲಿ, ಅಂದರೆ ಒಂದೇ ಒಂದು ಸ್ಲೂಯಿಸ್ ಗೇಟ್ನಲ್ಲಿ ಬಿಟ್ಟಿರುವಂಥ ಚಿತ್ರಣವನ್ನು ನಾವು ನಿಮಗೆ ತೋರಿಸ್ತಾ ಇರುವಂಥದ್ದು. ಖಂಡಿತವಾಗಿಯೂ ಮನುಷ್ಯನಿಗೆ ಬೇಕಾದಂಥ ಎರಡು ವ್ಯವಸ್ಥೆ ಏನಂದರೆ ಆಹಾರ, ನೀರು. ಆ ಆಹಾರಕ್ಕೆ Pakistan ಪರದಾಡ್ತಿರುವಂಥದ್ದು, ನೀರಿನ ಪರದಾಟವನ್ನು ಇಲ್ಲಿಂದ ಆರಂಭ ಮಾಡಿಸಿರುವಂಥ ಭಾರತ ಮುಂದೆ ಯಾವ ರೀತಿ ಇದನ್ನು ತೆಗೆದುಕೊಂಡು ಹೋಗುತ್ತೆ ನೋಡಬೇಕಾಗಿದೆ. 1960ರಲ್ಲಿ Indus ವ್ಯಾಲಿ ಟ್ರೀಟಿ ಏನು ಸೈನ್ ಆಗಿತ್ತು ಅದನ್ನು ನೇರವಾಗಿ ನಾವು ರದ್ದುಗೊಳಿಸಿದ್ದೇವೆ ಅಂತ ತಿಳಿಸಿ, Chenab ನದಿ ಆಗಿರ್ಬೋದು, ಅದರ ಬೇರೆ ಬೇರೆ ದಿಕ್ಕುಗಳಲ್ಲಿ ಹರಿಯುವಂಥ ಉಪನದಿಗಳ ಪಾಕಿಸ್ತಾನಕ್ಕೆ ಏನು ತಲುಪ್ತಾ ಇತ್ತು ಅದರ ಮೂಲವನ್ನು ಕಟ್ ಮಾಡುವಂಥ ಪ್ರಯತ್ನವನ್ನು ಭಾರತ ಮಾಡಿದೆ. ಈಗ ಸದ್ಯದ ಮಟ್ಟಿಗೆ ಒಂದೇ ಒಂದು ಸ್ಲೂಯಿಸ್ ಗೇಟ್ನಲ್ಲಿ ನೀರು ಬಿಡಲಾಗಿದೆ. ಇದರಿಂದ ಜನರು ಏನು ಹೇಳ್ತಾರೆ, ಇಲ್ಲಿರುವಂಥ ಸ್ಥಳೀಯರ ಅಭಿಪ್ರಾಯ ಏನಿದೆ, ನೀರನ್ನು ನಾವು ಶೇಖರಣೆ ಮಾಡೋದಕ್ಕೆ ಜಾಗ ಇದೆಯಾ, ವ್ಯವಸ್ಥೆ ಇದೆಯಾ, ಎಷ್ಟು ದಿನಗಳ ಮಟ್ಟಿಗೆ ಮಾಡ್ಬೋದು, ಇವಿಷ್ಟು ಮಾಹಿತಿಯನ್ನು ಮುಂದಿನ ಭಾಗದಲ್ಲಿ ಕೊಡ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Republic Kannada. ನಾನು ಅಭಿಷೇಕ್, ಕಾಶ್ಮೀರದಿಂದ ಕ್ಯಾಮರಾ ಪರ್ಸನ್ ಮಂಜುನಾಥ್ ಜೊತೆಯಲ್ಲಿ. ಏಪ್ರಿಲ್ 22, 2025ರಂದು ಭಾರತದ ಸ್ವಿಟ್ಜರ್ಲೆಂಡ್ ಅಂತ ಕರೆಯಲ್ಪಡುವಂತಹ ಕಾಶ್ಮೀರದ ಪೆಹಲ್ಗಾಂವ್ನಲ್ಲಿ ನಡೆದ ನರಮೇಧ ಇಡೀ ದೇಶವನ್ನೇ ದಿಗ್ಭ್ರಾಂತಗೊಳಿಸಿದೆ. ಪಾಕಿಸ್ತಾನದ ಭಯೋತ್ಪಾದಕರಿಂದ ನಡೆದಂಥ ಈ ಒಂದು ಕೃತ್ಯವನ್ನ ನಾನಾ ರೀತಿಗಳಲ್ಲಿ ಖಂಡಿಸ್ತಾ ಇರುವಂಥ ಸರ್ಕಾರ ಪಾಕಿಸ್ತಾನಕ್ಕೆ ನೀರಿನ ಹರಿವನ್ನ ನಿಲ್ಲಿಸ್ತೇವೆ ಅಂತ ತಿಳಿಸಿತ್ತು. ಅದರ ಪ್ರಕಾರ ಈ ಸದ್ಯದ ಮಟ್ಟಿಗೆ ನಿಮಗೆ ನಾವು ತೋರಿಸ್ತಾ ಇದ್ದೀವಿ, ಭಾರತ ಸರ್ಕಾರ ನಿಲ್ಲಿಸಿದ್ದಂಥ ನೀರು 2 ದಿನಗಳ ಕಾಲ Baglihar Dam, ಜಮ್ಮುವಿನಿಂದ ಕೇವಲ 100 ಕಿಲೋಮೀಟರ್ ಹತ್ತಿರದಲ್ಲಿರುವಂಥ Baglihar Dam, ಇಲ್ಲೇ ಹೈಡ್ರೋ ಪ್ರಾಜೆಕ್ಟ್ ಕೂಡ ಮಾಡುವಂಥ ಕೇಂದ್ರವಾಗಿರುವಂಥದ್ದು. ಈ ಒಂದು ಬಗ್ಲಿಹಾರ್ ಡ್ಯಾಂನಿಂದ ಪೂರ್ಣ ಪ್ರಮಾಣದಲ್ಲಿ ನೀರಿನ ಹರಿವನ್ನ 2 ದಿನಗಳ ಮಟ್ಟಿಗೆ ಪಾಕಿಸ್ತಾನಕ್ಕೆ ನಿಲ್ಲಿಸಿತ್ತು. ಪಾಕಿಸ್ತಾನದ ಮಾಹಿತಿಯ ಪ್ರಕಾರ ತನ್ನ ಇತಿಹಾಸದಲ್ಲೇ ಆ ಒಂದು ನದಿ ಸಂಪೂರ್ಣವಾಗಿ ಬರುಡಾಗಿದ್ದನ್ನ ನೋಡಿಯೇ ಇರಲಿಲ್ಲ. ಅದರ ಜೊತೆಗೆ ನಾವಿರುವಂಥ ಸ್ಥಳ ರಾಂಬನ, ರಾಂಬನದಲ್ಲೂ ಕೂಡ ಇಷ್ಟು ಕಡಿಮೆ ಪ್ರಮಾಣದ ಹರಿವನ್ನ ಇತಿಹಾಸದಲ್ಲಿಯೇ ಇಲ್ಲಿರುವಂಥ ಜನರು ನೋಡಿರಲಿಲ್ಲ ಅನ್ನೋ ಒಂದು ಮಾಹಿತಿಯನ್ನ ನೀಡಿರುವಂಥದ್ದು. ಒಂದು ಕಡೆ ನಾವು ನೋಡ್ತಾ ಇದ್ದೇವೆ, ಕಣ್ಣಿಗೆ ಕಾಣುವಂಥ ಬಂಡೆಗಳು ಈ ಒಂದು ನೀರಿನ ಹರಿವಿನ ಸ್ಥಳದಲ್ಲಿ ಕಂಡು ಬರ್ತಿರುವಂಥದ್ದು ನಾವು ಎಂದೂ ನೋಡಿಲ್ಲ ಅನ್ನೋದು ಇಲ್ಲಿರುವಂಥ ಸ್ಥಳೀಯರು, ಪ್ರವಾಸಿಗರು, ಚಾಲಕರು, ಇಲ್ಲಿರುವಂಥ ಪ್ರತಿಯೊಬ್ಬ ಕಾರ್ಮಿಕನ ಮಾತಾಗಿರುವಂಥದ್ದು. ಮತ್ತೊಂದು ದೃಶ್ಯದಲ್ಲಿ ನಾವು ನಿಮಗೆ ತೋರಿಸ್ತಾ ಇರುವಂಥದ್ದು, ನಾವು ಸೂಕ್ಷ್ಮ ಪ್ರದೇಶದಲ್ಲಿದ್ದೇವೆ ಅನ್ನೋದನ್ನ ನಾವು ಒತ್ತಿ ಹೇಳ್ತಿರೋದು ಏನಕ್ಕೆ ಅಂದರೆ, ಇಲ್ಲಿ ಯಾವುದೇ ವ್ಯಕ್ತಿಗೆ ಬರೋದಕ್ಕೆ ಅವಕಾಶ ಇಲ್ಲ. ಅದಷ್ಟೇ ಅಲ್ಲದೆ ಇಲ್ಲಿ NIA ಅಧಿಕಾರಿಗಳ ತಂಡ ಬಂದಾಗಲೂ ಕೂಡ, ಇಲ್ಲಿರುವಂತಹ ಸ್ಥಳೀಯ ಅಧಿಕಾರಿಗಳು ಬಂದರೂ ಕೂಡ ಈ ಒಂದು ಬಗ್ಲಿಹಾರ್ ಡ್ಯಾಂನ ಬಳಿ ಬಿಡೋದಿಲ್ಲ, ಕಾರಣ ಸೂಕ್ಷ್ಮ ಪ್ರದೇಶ ಅಂತ. ಈಗ ಡ್ಯಾಂನಲ್ಲಿ ನೀರು ತುಂಬಿದೆ. ಈ ನೀರು ಅದೇ ರೀತಿ ತುಂಬುತ್ತಾ ಹೋದರೆ ಇಲ್ಲಿರುವಂಥ ಸ್ಥಳೀಯರಿಗೆ, ಕೃಷಿಕರಿಗೆ ಸಮಸ್ಯೆ ಆಗುತ್ತೆ. ಒಂದು ವೇಳೆ ನೀರಿನ ಮಟ್ಟ ಹೆಚ್ಚಾಗಿ ಆ ನೀರನ್ನ ಒಂದೇ ಬಾರಿಗೆ ರಿಲೀಸ್ ಮಾಡಿದ್ರೆ ಇಡೀ ಊರಿಗೆ ಊರೇ ಕೊಚ್ಚಿಕೊಂಡು ಹೋಗುವಂಥ ಸಾಧ್ಯತೆ ಇದೆ ಅಂತ ಸ್ಥಳೀಯ ಮುಖಂಡರು, ಸ್ಥಳೀಯ ರಾಜಕಾರಣಿಗಳು ಸರ್ಕಾರಕ್ಕೆ ಮನವರಿಕೆ ಮಾಡಿಕೊಟ್ಟ ನಂತರ ಇಲ್ಲಿರುವಂಥ ನೀರನ್ನ ಸಣ್ಣ ಪ್ರಮಾಣದಲ್ಲಿ, ಅಂದ್ರೆ ಒಂದೇ ಒಂದು ಸ್ಲೂಯಿಸ್ ಗೇಟ್ನಲ್ಲಿ ಬಿಟ್ಟಿರುವಂಥ ಚಿತ್ರಣವನ್ನ ನಾವು ನಿಮಗೆ ತೋರಿಸ್ತಾ ಇರುವಂಥದ್ದು. ಖಂಡಿತವಾಗಿಯೂ ಮನುಷ್ಯನಿಗೆ ಬೇಕಾದಂಥ ಎರಡು ವ್ಯವಸ್ಥೆ ಏನಂದ್ರೆ ಆಹಾರ, ನೀರು. ಆ ಆಹಾರಕ್ಕೆ Pakistan ಪರದಾಡ್ತಿರುವಂಥದ್ದು, ನೀರಿನ ಪರದಾಟವನ್ನ ಇಲ್ಲಿಂದ ಆರಂಭ ಮಾಡಿಸಿರುವಂಥ ಭಾರತ ಮುಂದೆ ಯಾವ ರೀತಿ ಇದನ್ನ ತೆಗೆದುಕೊಂಡು ಹೋಗುತ್ತೆ ನೋಡಬೇಕಾಗಿದೆ. 1960ರಲ್ಲಿ Indus ವ್ಯಾಲಿ ಟ್ರೀಟಿ ಏನು ಸೈನ್ ಆಗಿತ್ತು ಅದನ್ನ ನೇರವಾಗಿ ನಾವು ರದ್ದುಗೊಳಿಸಿದ್ದೇವೆ ಅಂತ ತಿಳಿಸಿ, Chenab ನದಿ ಆಗಿರ್ಬೋದು, ಅದರ ಬೇರೆ ಬೇರೆ ದಿಕ್ಕುಗಳಲ್ಲಿ ಹರಿಯುವಂಥ ಉಪನದಿಗಳ ಪಾಕಿಸ್ತಾನಕ್ಕೆ ಏನು ತಲುಪ್ತಾ ಇತ್ತು ಅದರ ಮೂಲವನ್ನ ಕಟ್ ಮಾಡುವಂಥ ಪ್ರಯತ್ನವನ್ನ ಭಾರತ ಮಾಡಿದೆ. ಈಗ ಸದ್ಯದ ಮಟ್ಟಿಗೆ ಒಂದೇ ಒಂದು ಸ್ಲೂಯಿಸ್ ಗೇಟ್ನಲ್ಲಿ ನೀರು ಬಿಡಲಾಗಿದೆ. ಇದರಿಂದ ಜನರು ಏನು ಹೇಳ್ತಾರೆ, ಇಲ್ಲಿರುವಂಥ ಸ್ಥಳೀಯರ ಅಭಿಪ್ರಾಯ ಏನಿದೆ, ನೀರನ್ನು ನಾವು ಶೇಖರಣೆ ಮಾಡೋದಕ್ಕೆ ಜಾಗ ಇದೆಯಾ, ವ್ಯವಸ್ಥೆ ಇದೆಯಾ, ಎಷ್ಟು ದಿನಗಳ ಮಟ್ಟಿಗೆ ಮಾಡ್ಬೋದು, ಇವಿಷ್ಟು ಮಾಹಿತಿಯನ್ನು ಮುಂದಿನ ಭಾಗದಲ್ಲಿ ಕೊಡ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Republic Kannada. ನಾನು ಅಭಿಷೇಕ್, ಕಾಶ್ಮೀರದಿಂದ ಕ್ಯಾಮರಾ ಪರ್ಸನ್ ಮಂಜುನಾಥ್ ಜೊತೆಯಲ್ಲಿ. ಏಪ್ರಿಲ್ 22, 2025ರಂದು ಭಾರತದ ಸ್ವಿಟ್ಜರ್ಲೆಂಡ್ ಅಂತ ಕರೆಯಲ್ಪಡುವಂತಹ ಕಾಶ್ಮೀರದ ಪೆಹಲ್ಗಾಂವ್ನಲ್ಲಿ ನಡೆದ ನರಮೇಧ ಇಡೀ ದೇಶವನ್ನೇ ದಿಗ್ಭ್ರಾಂತಗೊಳಿಸಿದೆ. ಪಾಕಿಸ್ತಾನದ ಭಯೋತ್ಪಾದಕರಿಂದ ನಡೆದಂಥ ಈ ಒಂದು ಕೃತ್ಯವನ್ನ ನಾನಾ ರೀತಿಗಳಲ್ಲಿ ಖಂಡಿಸ್ತಾ ಇರುವಂಥ ಸರ್ಕಾರ ಪಾಕಿಸ್ತಾನಕ್ಕೆ ನೀರಿನ ಹರಿವನ್ನ ನಿಲ್ಲಿಸ್ತೇವೆ ಅಂತ ತಿಳಿಸಿತ್ತು. ಅದರ ಪ್ರಕಾರ ಈ ಸದ್ಯದ ಮಟ್ಟಿಗೆ ನಿಮಗೆ ನಾವು ತೋರಿಸ್ತಾ ಇದ್ದೀವಿ, ಭಾರತ ಸರ್ಕಾರ ನಿಲ್ಲಿಸಿದಂಥ ನೀರು 2 ದಿನಗಳ ಕಾಲ Baglihar Dam, ಜಮ್ಮುವಿನಿಂದ ಕೇವಲ 100 ಕಿಲೋಮೀಟರ್ ಹತ್ತಿರದಲ್ಲಿರುವಂತಹ Baglihar Dam, ಇಲ್ಲೇ ಹೈಡ್ರೋ ಪ್ರಾಜೆಕ್ಟ್ ಕೂಡ ಮಾಡುವಂಥ ಕೇಂದ್ರವಾಗಿರುವಂಥದ್ದು. ಈ ಒಂದು ಬಗ್ಲಿಹಾರ್ ಡ್ಯಾಂನಿಂದ ಪೂರ್ಣ ಪ್ರಮಾಣದಲ್ಲಿ ನೀರಿನ ಹರಿವನ್ನ 2 ದಿನಗಳ ಮಟ್ಟಿಗೆ ಪಾಕಿಸ್ತಾನಕ್ಕೆ ನಿಲ್ಲಿಸಿತ್ತು. ಪಾಕಿಸ್ತಾನದ ಮಾಹಿತಿಯ ಪ್ರಕಾರ ತನ್ನ ಇತಿಹಾಸದಲ್ಲೇ ಆ ಒಂದು ನದಿ ಸಂಪೂರ್ಣವಾಗಿ ಬರುಡಾಗಿದ್ದನ್ನ ನೋಡಿಯೇ ಇರಲಿಲ್ಲ. ಅದರ ಜೊತೆಗೆ ನಾವಿರುವಂಥ ಸ್ಥಳ ರಾಂಬನ, ರಾಂಬನದಲ್ಲೂ ಕೂಡ ಇಷ್ಟು ಕಡಿಮೆ ಪ್ರಮಾಣದ ಹರಿವನ್ನ ಇತಿಹಾಸದಲ್ಲಿಯೇ ಇಲ್ಲಿರುವಂಥ ಜನರು ನೋಡಿರಲಿಲ್ಲ ಅನ್ನೋ ಒಂದು ಮಾಹಿತಿಯನ್ನ ನೀಡಿರುವಂಥದ್ದು. ಒಂದು ಕಡೆ ನಾವು ನೋಡ್ತಾ ಇದ್ದೇವೆ, ಕಣ್ಣಿಗೆ ಕಾಣುವಂಥ ಬಂಡೆಗಳು ಈ ಒಂದು ನೀರಿನ ಹರಿವಿನ ಸ್ಥಳದಲ್ಲಿ ಕಂಡು ಬರ್ತಿರುವಂಥದ್ದು ನಾವು ಎಂದೂ ನೋಡಿಲ್ಲ ಅನ್ನೋದು ಇಲ್ಲಿರುವಂಥ ಸ್ಥಳೀಯರು, ಪ್ರವಾಸಿಗರು, ಚಾಲಕರು, ಇಲ್ಲಿರುವಂಥ ಪ್ರತಿಯೊಬ್ಬ ಕಾರ್ಮಿಕನ ಮಾತಾಗಿರುವಂಥದ್ದು. ಮತ್ತೊಂದು ದೃಶ್ಯದಲ್ಲಿ ನಾವು ನಿಮಗೆ ತೋರಿಸ್ತಾ ಇರುವಂಥದ್ದು, ನಾವು ಸೂಕ್ಷ್ಮ ಪ್ರದೇಶದಲ್ಲಿದ್ದೇವೆ ಅನ್ನೋದನ್ನ ನಾವು ಒತ್ತಿ ಹೇಳ್ತಿರೋದು ಏನಕ್ಕೆ ಅಂದರೆ, ಇಲ್ಲಿ ಯಾವುದೇ ವ್ಯಕ್ತಿಗೆ ಬರೋದಕ್ಕೆ ಅವಕಾಶ ಇಲ್ಲ. ಅದಷ್ಟೇ ಅಲ್ಲದೆ ಇಲ್ಲಿ NIA ಅಧಿಕಾರಿಗಳ ತಂಡ ಬಂದಾಗಲೂ ಕೂಡ, ಇಲ್ಲಿರುವಂತಹ ಸ್ಥಳೀಯ ಅಧಿಕಾರಿಗಳು ಬಂದರೂ ಕೂಡ ಈ ಒಂದು ಬಗ್ಲಿಹಾರ್ ಡ್ಯಾಂನ ಬಳಿ ಬಿಡೋದಿಲ್ಲ, ಕಾರಣ ಸೂಕ್ಷ್ಮ ಪ್ರದೇಶ ಅಂತ. ಈಗ ಡ್ಯಾಂನಲ್ಲಿ ನೀರು ತುಂಬಿದೆ. ಈ ನೀರು ಅದೇ ರೀತಿ ತುಂಬುತ್ತಾ ಹೋದರೆ ಇಲ್ಲಿರುವಂಥ ಸ್ಥಳೀಯರಿಗೆ, ಕೃಷಿಕರಿಗೆ ಸಮಸ್ಯೆ ಆಗುತ್ತೆ. ಒಂದು ವೇಳೆ ನೀರಿನ ಮಟ್ಟ ಹೆಚ್ಚಾಗಿ ಆ ನೀರನ್ನ ಒಂದೇ ಬಾರಿಗೆ ರಿಲೀಸ್ ಮಾಡಿದ್ರೆ ಇಡೀ ಊರಿಗೆ ಊರೇ ಕೊಚ್ಚಿಕೊಂಡು ಹೋಗುವಂಥ ಸಾಧ್ಯತೆ ಇದೆ ಅಂತ ಸ್ಥಳೀಯ ಮುಖಂಡರು, ಸ್ಥಳೀಯ ರಾಜಕಾರಣಿಗಳು ಸರ್ಕಾರಕ್ಕೆ ಮನವರಿಕೆ ಮಾಡಿಕೊಟ್ಟ ನಂತರ ಇಲ್ಲಿರುವಂಥ ನೀರನ್ನ ಸಣ್ಣ ಪ್ರಮಾಣದಲ್ಲಿ, ಅಂದ್ರೆ ಒಂದೇ ಒಂದು ಸ್ಲೂಯಿಸ್ ಗೇಟ್ನಲ್ಲಿ ಬಿಟ್ಟಿರುವಂಥ ಚಿತ್ರಣವನ್ನ ನಾವು ನಿಮಗೆ ತೋರಿಸ್ತಾ ಇರುವಂಥದ್ದು. ಖಂಡಿತವಾಗಿಯೂ ಮನುಷ್ಯನಿಗೆ ಬೇಕಾದಂಥ ಎರಡು ವ್ಯವಸ್ಥೆ ಏನಂದ್ರೆ ಆಹಾರ, ನೀರು. ಆ ಆಹಾರಕ್ಕೆ Pakistan ಪರದಾಡ್ತಿರುವಂಥದ್ದು. ನೀರಿನ ಪರದಾಟವನ್ನ ಇಲ್ಲಿಂದ ಆರಂಭ ಮಾಡಿಸಿರುವಂಥ ಭಾರತ ಮುಂದೆ ಯಾವ ರೀತಿ ಇದನ್ನ ತೆಗೆದುಕೊಂಡು ಹೋಗುತ್ತೆ ನೋಡಬೇಕಾಗಿದೆ. 1960ರಲ್ಲಿ Indus water treaty ಏನು ಸೈನ್ ಆಗಿತ್ತು ಅದನ್ನ ನೇರವಾಗಿ ನಾವು ರದ್ದುಗೊಳಿಸಿದ್ದೇವೆ ಅಂತ ತಿಳಿಸಿ, Chenab ನದಿ ಆಗಿರ್ಬೋದು, ಅದರ ಬೇರೆ ಬೇರೆ ದಿಕ್ಕುಗಳಲ್ಲಿ ಹರಿಯುವಂಥ ಉಪನದಿಗಳ ಪಾಕಿಸ್ತಾನಕ್ಕೆ ಏನು ತಲುಪ್ತಾ ಇತ್ತು ಅದರ ಮೂಲವನ್ನ ಕಟ್ ಮಾಡುವಂಥ ಪ್ರಯತ್ನವನ್ನ ಭಾರತ ಮಾಡಿದೆ. ಈಗ ಸದ್ಯದ ಮಟ್ಟಿಗೆ ಒಂದೇ ಒಂದು ಸ್ಲೂಯಿಸ್ ಗೇಟ್ನಲ್ಲಿ ನೀರು ಬಿಡಲಾಗಿದೆ. ಇದರಿಂದ ಜನರು ಏನು ಹೇಳ್ತಾರೆ, ಇಲ್ಲಿರುವಂಥ ಸ್ಥಳೀಯರ ಅಭಿಪ್ರಾಯ ಏನಿದೆ, ನೀರನ್ನ ನಾವು ಶೇಖರಣೆ ಮಾಡೋದಕ್ಕೆ ಜಾಗ ಇದೆಯಾ, ವ್ಯವಸ್ಥೆ ಇದೆಯಾ, ಎಷ್ಟು ದಿನಗಳ ಮಟ್ಟಿಗೆ ಮಾಡ್ಬೋದು, ಇವಿಷ್ಟು ಮಾಹಿತಿಯನ್ನು ಮುಂದಿನ ಭಾಗದಲ್ಲಿ ಕೊಡ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Republic Kannada. ನಾನು ಅಭಿಷೇಕ್, ಕಾಶ್ಮೀರದಿಂದ ಕ್ಯಾಮರಾ ಪರ್ಸನ್ ಮಂಜುನಾಥ್ ಜೊತೆಯಲ್ಲಿ.